ಹಲೋ ನೀಟ್ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನೀಟ್ ಎಕ್ಸಾಮ್ನ ಒಂದು ರಿಸಲ್ಟ್ ಬಗ್ಗೆ ತುಂಬಾ ದೊಡ್ಡ ಬದಲಾವಣೆ ಆಗಿದೆ ಅಂತಾನೆ ಹೇಳ್ಬೋದು, ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಮೊದಲನೇದಾಗಿ ಎರಡು ಕಡೆ ಕೇಸ್ ನಡೀತಿದೆ ಅಂತಾನೆ ಹೇಳ್ಬೋದು. ಮೊದಲನೇದಾಗಿ ಮದ್ರಾಸ್ ಗೋ ಏನೋ ಮದ್ರಾಸ್ ಹೈಕೋರ್ಟ್ನಲ್ಲಿ ಮತ್ತೆ ಮಧ್ಯಪ್ರದೇಶ್ ಹೈಕೋರ್ಟ್ನಲ್ಲೂ ಕೂಡ ಆ ಕೇಸ್ ನಡೀತಿದೆ ನೀಟ್ ವಿಚಾರವಾಗಿ. ಏನಕ್ಕಪ್ಪ ಅಂದ್ರೆ ಮಕ್ಕಳು ಬರಿಬೇಕಾದ್ರೆ ಪವರ್ ಕಟ್ ಆಗಿತ್ತು, ಪೇಪರ್ ಇಶ್ಯೂ ಮಾಡೋದು ಡಿಲೇ ಆಗಿದೆ ಅಂತ ಹೇಳ್ಬಿಟ್ಟು. ಆಕ್ಚುಲ್ ಆಗಿ ಈ ಒಂದು ಕೇಸ್ನ ಮದ್ರಾಸ್ನವರು ಡಿಸ್ಮಿಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಏನಕ್ಕೆ ಡಿಸ್ಮಿಸ್ ಮಾಡಿದ್ದಾರೆ ಅಂದ್ರೆ ನ್ಯಾಚುರಲ್ ಲೈಟ್ ಬರ್ತಿರುತ್ತೆ, ಮಕ್ಕಳು ಬರೆಯೋಕ್ಕೆ ಈಸಿ ಆಗುತ್ತೆ, ಯಾವುದೇ ಕಾರಣಕ್ಕೂ ಈ ಥರ ನಾವು ರೀ ಎಕ್ಸಾಮ್ ಮಾಡೋಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಇದನ್ನ ಡಿಸ್ಮಿಸ್ ಮಾಡಿದ್ದಾರೆ. ಸೊ ಇದು ಮುಗೀತು. ಇವಾಗ ಏನೋ ಫೈನಲ್ ಹಿಯರಿಂಗ್ ಆಗೋಯ್ತು ಅಂತಾನೆ ಹೇಳ್ಬೋದು. ಫೈನಲ್ ಇದು ಇದು ಯಾವುದೇ ಒಂದು ಮದ್ರಾಸಲ್ಲಿ ಮತ್ತೆ ಕೇಸ್ಗಳು ನಡೆಯಲ್ಲ. ಇವಾಗ ಮತ್ತೆ ಹದಿನಾಲ್ಕು ಜನ ಕೇಸ್ ಹಾಕಿದ್ರು ಇದ್ರ ಮೇಲೆ, ಮದ್ರಾಸ್ ಮೇಲೆ. ಅದನ್ನು ಕೂಡ ನಿಮ್ಗೆ ಇಲ್ಲಿ ಮದ್ರಾಸ್ ಹೈಕೋರ್ಟ್ನಲ್ಲಿ ಕ್ಲಿಯರ್ ಆಗಿಬಿಟ್ಟಿದೆ. ಇವಾಗ ಮೇನ್ ಇರೋದು ಮಧ್ಯಪ್ರದೇಶನ ಒಂದು ಗೌರ್ಮೆಂಟು. ಲಾಸ್ಟ್ ಹಿಯರಿಂಗ್ ಬಂದ್ಬಿಟ್ಟು ನೈನ್ತ್ ಇದೆ ಅಂತಾನೆ ಹೇಳ್ಬೋದು. ನೈನ್ತ್ ಬಂದ್ಬಿಟ್ಟು ಲಾಸ್ಟ್ ಹಿಯರಿಂಗ್ ಇದೆ. ನೈನ್ತ್ ಗೊತ್ತಾಗ್ಬಿಡುತ್ತೆ ನಮಗೆ. ಸೊ ಇಲ್ಲಿ ರಿಸಲ್ಟ್ ಏನು ಅಂತ ಹೇಳ್ಬಿಟ್ಟು. ಸೊ ಮಧ್ಯಪ್ರದೇಶ್ ಗೌರ್ಮೆಂಟಲ್ಲೂ ಕೂಡ, ಅಂದರೆ ಹೈಕೋರ್ಟ್ನಲ್ಲೂ ಕೂಡ ಸೇಮ್ ಏನೇನೆ ಏನೋ ಪವರ್ ಕಟ್ ಆಗಿತ್ತು ಅಂತ ಹೇಳ್ಬಿಟ್ಟು ಗ್ರೇಸ್ ಮಾರ್ಕ್ಸ್ ಕೊಡಿ ಮತ್ತೆ ರೀ ಎಕ್ಸಾಮ್ ಮಾಡಿ ಅಂತ ಹೇಳ್ಬಿಟ್ಟು ತಲೆನೋವು. ಸೊ ಇದರಿಂದ ಏನಾಗಿದೆ ಅಂದರೆ ಇದು ಕ್ಲಿಯರ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಎನ್ ಟಿ ಎನವ್ರು ಹೇಳ್ತಿರುವಂಥದ್ದು ಒಂದು ಟೂ ಡೇಸ್ ಡಿಲೇ ಆಗ್ಬೋದು ರಿಸಲ್ಟು ಅಂತ ಹೇಳ್ಬಿಟ್ಟು. ಜೂನ್ ಹದಿನಾಲ್ಕನೇ ತಾರೀಕು ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು ನೈಂಟಿ ಫೈವ್ ಪರ್ಸೆಂಟ್ ಕನ್ಫರ್ಮ್ ಅಂತಲೇ ಹೇಳ್ಬೋದು. ಸೊ ಇಲ್ಲ ಅಂದರೆ ಜೂನ್ ಸೆವೆಂಟೀನ್ತ್ ಬಂದ್ಬಿಟ್ಟು ನಿಮಗೆ ರಿಸಲ್ಟ್ ನೋಡೋಕ್ಕೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಎನ್ ಟಿ ಎನ್ ಅವರು ಅಪ್ಡೇಟ್ ಮಾಡಿದ್ದಾರೆ. ಸೊ ಮೇನ್ ಆಗಿ ಇರುವಂಥದ್ದು ಇವಾಗ ಮಧ್ಯಪ್ರದೇಶ್ ಹೈಕೋರ್ಟ್ ಏನು ಹೇಳುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇದು ಲಾಸ್ಟ್ ಹಿಯರಿಂಗ್ ಬಂದ್ಬಿಟ್ಟು ನೈನ್ತ್ ಇದೆ. ನೈನ್ತ್ ಬಂದ್ಬಿಟ್ಟು ನಾನು ವಿಡಿಯೋ ಮಾಡ್ತೀನಿ. ಸೊ ತಿಳಿಸ್ಕೊಡ್ತೀನಿ ನಿಮಗೆ ಏನಾಯಿತು ಅಂತ ಹೇಳ್ಬಿಟ್ಟು. ಇನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ ಕ್ಲಿಕ್ ಮಾಡೋದು ಮರಿಬೇಡಿ. ತುಂಬ ಜನ ಬಿ ಎಚ್ ಎಮ್ ಎಸ್ನ ಒಂದು ಕಟ್ ಆಫ್ ಬಗ್ಗೆನೂ ಕೂಡ ಕೇಳ್ತಿದ್ರೆ ನೆಕ್ಸ್ಟ್ ಬರುವಂಥ ಒಂದು ವಿಡಿಯೋಸ್ಗಳಲ್ಲಿ ಮಾಹಿತಿ ಕೊಡ್ತೀನಿ. ಜೈ ಹಿಂದ್.